ಪ್ರೀತಿಯ ಬಂಧುಗಳೇ, ಆಸೆ, ಬಯಕೆ, ಬೇಕು ಬೇಕೆಂಬ ಹಾಹಾಕಾರ ಯಾವಾಗ ಕೊನೆಯಾಗುತ್ತೆ? ಹಾಗೆ ಆ ಕೊನೆ ಆಸೆ ಯಾವುದು? ದೇವರು ಆಸೆಗಳನ್ನು ಈಡೇರಿಸಿದ್ರೆ ಮುಂದೇನಾಗುತ್ತೆ? ಈ ಸುಂದರ ಕತೆ ಮತ್ತು ವಿವರಣೆಯನ್ನ ಪೂರ್ಣವಾಗಿ ಕೇಳಿ. ಒಮ್ಮೆ ಒಬ್ಬ ರಾಜ ತನ್ನ ಪಕ್ಕದ ರಾಜ್ಯದ ರಾಜನ ಆಹ್ವಾನದ ಮೇರೆಗೆ ಅಲ್ಲಿಗೆ ಹೋಗಿದ್ದ. ಇಬ್ಬರು ಸಂತೋಷದಿಂದ ಮಾತುಕತೆ ನಡೆಸಿದರು. ನಂತರ ರಾಜ ಹಿಂತಿರುಗಿ ಬರುವಾಗ ಅಲ್ಲಿನ ಭೂಮಿಯನ್ನು ಗಮನಿಸುತ್ತಾನೆ. ಈ ಭೂಮಿ ಎಷ್ಟು ಫಲವತ್ತಾಗಿದೆ, ಎತ್ತ ನೋಡಿದರೂ ಸಮೃದ್ಧವಾದ ಬೆಳೆ ಕಾಣುತ್ತಿದೆ. ಛೇ ಛೇ, ಇಂಥ ಭೂಮಿ ನನಗೆ ಸೇರಿಲ್ಲವಲ್ಲ ಎಂದು ಬೇಸರಪಟ್ಟುಕೊಂಡ. ಹೇಗಾದರೂ ಈ ರಾಜ್ಯವನ್ನು ಗೆದ್ದರೆ ಇದು ತನ್ನದಾಗುತ್ತದೆ ಎಂಬ ಆಸೆ ಹುಟ್ಟಿತು. ಅದೇ ರಾಜ್ಯದಲ್ಲಿ ಒಬ್ಬ ಸಿರಿವಂತನಿದ್ದ. ಅವನು ದೊಡ್ಡ ಜಮೀನಿನ ಮಾಲೀಕ, ದೊಡ್ಡ ಮನೆ, ಮನೆ ತುಂಬ ಆಳುಕಾಳು. ಅವನು ಸಹ ಆ ದಿನ ಹೊರಗಡೆ ಹೋಗುತ್ತಿದ್ದಾಗ ಅವನಿಗೆ ಅಲ್ಲೊಂದು ಸುಂದರವಾದ ದೊಡ್ಡ ಮಹಲ್ ಕಾಣುತ್ತದೆ. ಈ ಮಹಲ್ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲಾತ್ಮಕವಾಗಿದೆ. ನನ್ನ ಬಳಿ ಎಷ್ಟು ದುಡ್ಡಿದ್ದರೇನು ಪ್ರಯೋಜನ, ಇಂಥ ಮನೆ ಇಲ್ಲವಲ್ಲ. ಈ ಮನೆ ನನ್ನದಾಗಿದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಆಸೆ ಪಟ್ಟ. ಅದೇ ಮಹಲಿನಲ್ಲಿ ಒಬ್ಬಳು ಸುಂದರ ರಾಜಕುಮಾರಿ ಇದ್ದಳು. ಆ ದಿನ ಅವಳು ಮಹಲಿನ ಕಿಟಕಿಯ ಬಳಿ ನಿಂತಿದ್ದಾಗ ಒಬ್ಬ ಸುಂದರ ತರುಣ ಕುದುರೆ ಮೇಲೆ ಹೋಗುತ್ತಿರುವುದನ್ನು ನೋಡುತ್ತಾಳೆ. ಅವನ ಮೇಲೆ ಅವಳಿಗೆ ಆಸೆಯಾಗುತ್ತದೆ. ಈ ತರುಣ ನನ್ನನ್ನು ಮದುವೆಯಾದರೆ ಎಷ್ಟು ಚೆನ್ನಾಗಿರುತ್ತದೆ ಎಂದು ಕನಸು ಕಾಣತೊಡಗಿದಳು. ಅದೇ ಮಹಲಿನಲ್ಲಿ ಒಂದು ನಾಯಿ ಇತ್ತು. ಅದು ಹೊರಗಡೆ ಸ್ವತಂತ್ರವಾಗಿ ಓಡಾಡುತ್ತಿರುವ ನಾಯಿಗಳನ್ನು ನೋಡಿತು. ಅವು ಒಂದಕ್ಕೊಂದು ಬೊಗಳುತ್ತಿದ್ದವು, ಜಗಳವಾಡುತ್ತಿದ್ದವು, ಪ್ರೀತಿ ತೋರಿಸುತ್ತಿದ್ದವು. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡುತ್ತಿದ್ದವು. ಎಲ್ಲವನ್ನು ಕಂಡು ನಾನು ಸ್ವತಂತ್ರವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಆಸೆ ಪಟ್ಟಿತು. ಮಹಲಿನ ಹೊರಾಂಗಣದಲ್ಲಿ ಒಂದು ಬೆಕ್ಕು ಕುಳಿತಿತ್ತು. ಅದೇ ಸಮಯಕ್ಕೆ ಒಂದು ಚಿಕ್ಕ ಇಲಿ ಅದರ ಮುಂದಿನಿಂದ ಹಾದು ಓಡಿತು. ಬೆಕ್ಕು ತಡ ಮಾಡದೆ ಅದನ್ನು ಬೆನ್ನಟ್ಟಿತು. ಆದರೆ ಇಲಿ ತಪ್ಪಿಸಿಕೊಂಡು ತನ್ನ ಬಿಲ ಹೊಕ್ಕಿತು. ಆಗ ಬೆಕ್ಕು, ಅಯ್ಯೋ, ಈ ಇಲಿ ಸಿಕ್ಕಿದಿದ್ದರೆ ಎಷ್ಟು ಸಂತೋಷವಾಗಿ ತಿನ್ನುತ್ತಿದ್ದೆ ಎಂದುಕೊಂಡಿತು. ಆ ಇಲಿ ಬಿಲದ ಇನ್ನೊಂದು ರಂಧ್ರದಿಂದ ಅಡುಗೆ ಮನೆಗೆ ಬಂತು. ಅಲ್ಲಿ ಒಂದು ತಟ್ಟೆಯಲ್ಲಿ ಬಹಳಷ್ಟು ಸಿಹಿ ತಿಂಡಿಯನ್ನು ಕಂಡಿತು. ಆಗ ಇಲಿ, ಈ ಸಿಹಿ ತಿಂಡಿಗಳನ್ನು ನಾನು ನನ್ನ ಬಿಲಕ್ಕೆ ತೆಗೆದುಕೊಂಡು ಹೋಗಿ ತಿನ್ನುವಂತಿದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಆಸೆ ಪಟ್ಟಿತು. ಆಗ ಅದೇ ಸಮಯದಲ್ಲಿ ಇಂದ್ರನ ಆಸ್ಥಾನದ ದೇವಕನ್ಯೆಯೊಬ್ಬಳು ಅಲ್ಲಿ ವಿಹಾರಿಸುತ್ತಿದ್ದಳು. ಅವಳು ಎಲ್ಲವನ್ನು ಗಮನಿಸಿದಳು. ಪಾಪ, ಇವರೆಲ್ಲ ಏನೋ ಕೇಳಿಕೊಳ್ಳುತ್ತಿದ್ದಾರೆ, ನನ್ನ ಬಳಿಯೂ ಶಕ್ತಿ ಇದೆ, ನಾನೇಕೆ ವರ ಕೊಡಬಾರದು ಎಂದು ಯೋಚಿಸಿ ಆ ಆರು ಆಸೆಗಳಿಗೆ ತಥಾಸ್ತು ಎಂದಳು. ನಂತರ ಅಲ್ಲಿಂದ ಹೊರಟು ಹೋದಳು.
ಹೀಗೆ ಕೆಲವು ಕಾಲ ಕಳೆಯಿತು. ಆ ದೇವಕನ್ಯೆ ಮತ್ತೊಮ್ಮೆ ಅಲ್ಲಿಗೆ ಬಂದಾಗ ಎಲ್ಲವನ್ನು ಗಮನಿಸುತ್ತಾಳೆ. ಅವಳು ಈಡೇರಿಸಿದ 6 ಆಸೆಗಳು ಈಡೇರಿದರೂ ಈಗ ಮತ್ತಷ್ಟು ಹೊಸ ಆಸೆಗಳು ಹುಟ್ಟಿಕೊಂಡಿದ್ದವು. ರಾಜ ಈಗ ಶಕ್ತಿಶಾಲಿಯಾಗಿದ್ದ. ಆದರೆ ಮತ್ತೆ ಯಾವುದೋ ಹೊಸ ರಾಜ್ಯವನ್ನು ತನ್ನ ರಾಜ್ಯಕ್ಕೆ ಸೇರಿಸಿಕೊಳ್ಳುವ ಆಸೆ ಪಡುತ್ತಿದ್ದ. ಆ ಸಿರಿವಂತ ಮತ್ತಷ್ಟು ಹೊಸ ಮಹಲ್ ಖರೀದಿಸುವ ಯೋಚನೆ ಮಾಡುತ್ತಿದ್ದ. ಆ ರಾಜಕುಮಾರಿ ಈಗ ತನ್ನ ಮಗ, ಅವನ ಭವಿಷ್ಯದ ಬಗ್ಗೆ ಆಸೆ ಪಡುತ್ತಿದ್ದಳು. ಆ ನಾಯಿಯು ಬೀದಿ ಬೀದಿ ಅಲೆದರು ಆಹಾರ ಸಿಗದೆ ಪಶ್ಚಾತ್ತಾಪ ಪಟ್ಟು ಕೊನೆಗೆ ತನ್ನ ಸಾಕು ಮಾಲೀಕನ ಬಳಿಗೆ ಹಿಂತಿರುಗುವ ಆಸೆ ಪಡುತ್ತಿತ್ತು. ಆ ಬೆಕ್ಕು ಮತ್ತಷ್ಟು ಇಲಿಗಳನ್ನು ಕೊಂದು ತಿನ್ನುವ ಆಸೆ ಪಡುತ್ತಿತ್ತು. ಆದರೆ ಕೊನೆಗೆ ಉಳಿದ ಆ ಇಲಿ ಮಾತ್ರ ನೆಮ್ಮದಿಯಾಗಿ ತೃಪ್ತಿಯಾಗಿತ್ತು. ಅದಕ್ಕೆ ಯಾವ ಆಸೆ ಇರಲಿಲ್ಲ. ಏಕೆಂದರೆ ಅದು ಬೆಕ್ಕಿನ ಆಸೆಯಂತೆ ಬೆಕ್ಕಿನ ಹೊಟ್ಟೆಯಲ್ಲಿತ್ತು. ಅದು ಸತ್ತು ಹೋಗಿತ್ತು. ಇದನ್ನು ಕಂಡ ದೇವಕನ್ಯೆಗೆ ತಿಳಿಯಿತು, ಎಲ್ಲ ಜೀವಂತ ಪ್ರಾಣಿಗಳಲ್ಲಿ ಇಚ್ಛೆಗಳು ಆಸೆಗಳು ಹುಟ್ಟುತ್ತಲೇ ಇರುತ್ತವೆ. ಆ ಜೀವಿಯ ಕೊನೆಯವರೆಗೂ, ಅಂದರೆ ಸಾಯುವವರೆಗೂ ಈಡೇರದು ಎಂದು. ಪ್ರೀತಿಯ ಬಂಧುಗಳೇ, ಆಸೆ ಒಳ್ಳೆಯದೇ. ಬೆಳಿಬೇಕು, ಉತ್ತಮನಾಗಬೇಕು ಅನ್ನೋ ಆಸೆ ಇರಲಿ, ಅದು ಖಂಡಿತ ಇರಲಿ. ಎಲ್ಲಿವರೆಗೂ ನಿಮ್ಮ ಆಸೆಯ ದಿಸೆ ಸರಿಯಾಗಿರುತ್ತೋ ಅಲ್ಲಿವರೆಗೂ ಅದು ನಿಮ್ಮ ಏಳಿಗೆಗೆ ಕೆಲಸ ಮಾಡುತ್ತೆ. ಯಾವಾಗ ಆಸೆಯ ದಿಸೆ ಬದಲಾಗುತ್ತೆ, ಆಗ ಅದು ನಿಮ್ಮನ್ನ ಹಿಂಸಿಸಿ ನೆಮ್ಮದಿ ಕಸಿದುಕೊಂಡು ಕೊಲ್ಲುತ್ತದೆ. ಪ್ರತಿ ಚಿಕ್ಕ ಹಂತ ತಲುಪಿದಾಗ, ಚಿಕ್ಕ ಯಶಸ್ಸು ಕಂಡಾಗ ತೃಪ್ತಿ ಹೊಂದುವ ಮನಸ್ಥಿತಿ ಬೆಳೆಸ್ಕೊಳ್ಳಿ. ನೆನಪಿಡಿ, ಆಸೆ ಒಳ್ಳೆಯದೇ, ಅದು ಇರಲಿ, ದುರಾಸೆ ಬೇಡ.